MG Kannada Vykarana ತರಗತಿಗೆ ಸ್ವಾಗತ. ನಾವು ಈ ಕ್ಲಾಸಲ್ಲಿ ವಿಜಾತಿಯ ಸಂಯುಕ್ತಾಕ್ಷರಗಳು ಅಂದರೆ ಏನು ಅಂತ ನಾವು ತಿಳ್ಕೊಳ್ಳೋಣ. ಲಾಸ್ಟ್ ಕ್ಲಾಸಲ್ಲಿ ನಾನು ಸಜಾತಿಯ ಸಂಯುಕ್ತಾಕ್ಷರಗಳು ಮತ್ತು ಅವುಗಳಿಗೆ ಉದಾಹರಣೆಯನ್ನು ಹೇಳಿದ್ದೆ. ಸೊ ಇವಾಗ ನಾವು ವಿಜಾತಿ ಸಂಯುಕ್ತಾಕ್ಷರ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಬೇರೆ ಬೇರೆ ಜಾತಿಯ ಎರಡು ಅಥವಾ ಹೆಚ್ಚು ವ್ಯಂಜನಗಳು ಸೇರಿ ಆಗುವ ಅಕ್ಷರವನ್ನು ವಿಜಾತಿಯ ಸಂಯುಕ್ತಾಕ್ಷರಗಳು ಎಂದು ಕರಿತೀವಿ. ಬೇರೆ ಬೇರೆ ಜಾತಿಯ ಎರಡು ಅಥವಾ ಹೆಚ್ಚು ವ್ಯಂಜನಗಳು, ವ್ಯಂಜನಗಳು ಅಂದರೆ ಗೊತ್ತೇ ಇದೆ ನಿಮಗೆ, ಕ ಇಂದ ಳವರೆಗೆ ಸೇರಿ ಆಗುವ ಅಕ್ಷರವನ್ನು ನಾವು ವಿಜಾತಿಯ ಸಂಯುಕ್ತಾಕ್ಷರ ಅಂತ ಕರಿತೀವಿ. ಉದಾಹರಣೆಗೆ ಇದು ವ್ಯಂಜನ, ಇದು ಸಹ ವ್ಯಂಜನ. ಇದಕ್ಕೆ ಭಕ್ತ ಸೇಮ್ ಇದ್ದರೆ ಒತ್ತಕ್ಷರ ವ್ಯಂಜನ, ಅದನ್ನು ನಾವು ಸಜಾತಿ ಅಂತ ಕರಿತೀವಿ. ಇದು ಡಿಫ್ರೆಂಟ್ ಆಗಿರೋದು, ಬೇರೆ ಇರೋದ್ರಿಂದ ಅದನ್ನು ನಾವು ವಿಜಾತಿ ಅಂತ ಕರಿತೀವಿ. ಎರಡನೇದು ಶಕ್ತಿ, ಕಗೆ ತ ಒತ್ತಕ್ಷರ ಬಂದಿದೆ. ಅದೇ ರೀತಿಯಾಗಿ ಎರಡು ಅಥವಾ ಹೆಚ್ಚು ಅಂದರೆ ಎಕ್ಸಾಂಪಲ್ ಇವಾಗ ನಾವು ವಸ್ತ್ರ, ವಸ್ತ್ರಗೆ ಏನು ಬರುತ್ತೆ? ಎರಡು ವ್ಯಂಜನ ಬರುತ್ತೆ, ಒತ್ತಕ್ಷರ ತ ಮತ್ತು ರ ಎರಡೂ ಸಹ ಬರುತ್ತೆ. ಇದೇ ರೀತಿಯಾಗಿ ಇದನ್ನು ನಾವು ಏನಂತ ಕರಿತೀವಿ? ವಿಜಾತಿ ಸಂಯುಕ್ತಾಕ್ಷರ ಅಂತ ಕರಿತೀವಿ. ನಾವು ಇದಕ್ಕೆ ಇನ್ನೂ ಹೆಚ್ಚು ಹೆಚ್ಚು ಉದಾಹರಣೆಗಳನ್ನು ತಿಳ್ಕೊಳ್ಳೋದ್ರಿಂದ ನಮಗೆ ಇನ್ನೂ ಹೆಚ್ಚು ಹೆಚ್ಚು ತಿಳ್ಕೊಬೋದು. ವಿಜಾತಿ ಸಂಯುಕ್ತಾಕ್ಷರಗಳು. ವಿಜಾತಿ ಸಂಯುಕ್ತಾಕ್ಷರಗಳು ಅಂದರೆ ಒತ್ತಕ್ಷರಕ್ಕೆ ಬೇರೆ ಒತ್ತಕ್ಷರ, ವ್ಯಂಜನಕ್ಕೆ ಬೇರೆ ವ್ಯಂಜನಗಳು ಬಂದು ಇಲ್ಲಿ ಸೇರುವುದನ್ನು ನಾವು ವಿಜಾತಿಯ ಸಂಯುಕ್ತಾಕ್ಷರಗಳು ಅಂತ ಕರಿತೀವಿ. ಉದಾಹರಣೆಗಳನ್ನು ನೋಡೋಣ. ಮೊದಲನೇದಾಗಿ ಆತ್ಮ. ಆತ್ಮಕ್ಕೆ ತಗೆ ಒತ್ತಕ್ಷರ, ಮಾ ಒತ್ತಕ್ಷರ ಇದೆ. ಧ್ವಜ, ಧ್ವಜಗೆ ಜ ವಗೆ ಧಗೆ ವ ಒತ್ತಕ್ಷರ ಇದೆ. ರಾಜ್ಯ, ಜಗೆ ಯಾ ಒತ್ತಕ್ಷರ ಇದೆ. ಅದೇ ರೀತಿಯಾಗಿ ವೃಷ್ಟಿ, ಶಕ್ತಿ, ಶ್ರಾವ್ಯ, ವಿದ್ಯಾವಂತ, ಶ್ರವಣ, ಗಣ್ಯ, ರಕ್ತ, ಸ್ಥಳ, ಲಗ್ನ, ಖಡ್ಗ, ಭ್ರಮೆ, ಕಾವ್ಯ, ರತ್ನ, ಲಭ್ಯ, ಕ್ರಮ, ಕಷ್ಟ, ಸೃಷ್ಟಿ, ಭಕ್ತ, ಅಕ್ಷಿ, ಗೃಹ, ವಸ್ತು, ಅಗ್ರ, ಸತ್ಕಾರ, ಸ್ಫಟಿಕ.
ಇಷ್ಟ, ರತ್ನ, ಗ್ರಹ, ದ್ರವ, ಆಸ್ತಿ, ಪ್ರಜ್ಞೆ, ಉಗ್ರ, ಪರಿಶ್ರಮ, ಸಮಸ್ತ. ಅರ್ಥ ಆಯಿತು ಅಲ್ವಾ? ಇವು ಬಂದು ವಿಜಾತಿಯ ಸಂಯುಕ್ತಾಕ್ಷರಗಳು. ಈ ಒಂದು ಪದಗಳನ್ನು ನೋಟ್ ಮಾಡ್ಕೊಳ್ಳಿ, ನಿಮ್ಮ ಕ್ಲಾಸಲ್ಲಿ ನಿಮ್ಮ ಟೀಚರ್ ಕೇಳಬಹುದು. ಸೊ Vijathi Samyukthaksharaಗಳು ಹೇಳಿ ಅಂದರೆ ನೀವು ಇದನ್ನು ನೋಟ್ ಮಾಡಿಕೊಂಡ್ರೆ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಹೇಳೋಕ್ಕೆ. ಅದೇ ರೀತಿಯಾಗಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಯಾವುದೇ ಒಂದು ಕನ್ನಡ ವ್ಯಾಕರಣಕ್ಕೆ ಸಂಬಂಧಿಸಿದಂತೆ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ನಿಮಗೆ ಅದಕ್ಕೆ ರಿಪ್ಲೈನ ಕೊಡ್ತೀನಿ. ಧನ್ಯವಾದಗಳು.